ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಪುಟ್ಟ ಪುಟ್ಟ ಕತೆಗಳಿಂದ ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಆಗ್ತಿದೆ ಅಂತ ನಾನು ಅನ್ಕೊತೀನಿ. ಏಕೆಂದರೆ ಚಿಕ್ಕ ಚಿಕ್ಕ ಬದಲಾವಣೆಗಳೇ ದೊಡ್ಡ ಮೆಟ್ಟಿಲಾಗಿ ನಮ್ಮ ಮುಂದೆ ಬಂದು ನಿಲ್ಲತ್ತೆ. ಹಾಗಾಗಿ ಈ ನಮ್ಮ ಕತೆಯ ಪಯಣವನ್ನು ಮುಂದುವರಿಸೋಣ. ಇವತ್ತಿನ ಕತೆ ನಾವು ಕೇವಲ ನಾವು ಮಾಡುವ ಕೆಲಸದ ಬಗ್ಗೆ ಮಾತ್ರ ಗಮನ ಹರಿಸಬೇಕು ಅಂತ ಹೇಳ್ಕೊಡ್ತಾ ಹೋಗತ್ತೆ. ಒಂದಿನ ಆಫೀಸ್ನಲ್ಲಿ ಒಬ್ಬ ಕಾರ್ಮಿಕ ಇರ್ತಾನೆ. ಅವನೇನು ಮಾಡ್ತಾನೆ, ತನ್ನ ಬಾಸ್ ಬಳಿ ಹೋಗಿ, ನಾನು ಈ ಕೆಲಸವನ್ನು ಬಿಡಬೇಕು ಅಂದ್ಕೊಂಡಿದ್ದೀನಿ, ನನಗೆ ಇಲ್ಲಿ ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಆ ಬಾಸ್ಗೆ ಇದೇನಪ್ಪ ಇದು, ಇಷ್ಟು ಒಳ್ಳೆಯ ಕೆಲಸ ಮಾಡೋ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ರಾಜೀನಾಮೆ ಕೊಡ್ತಾ ಇದ್ದಾನಲ್ಲ ಅಂತ ಅಂದ್ಕೊಂಡು ಆತನನ್ನು ಕೂರಿಸಿಕೊಂಡು ನಿಧಾನಕ್ಕೆ ಮಾತನ್ನು ಶುರು ಮಾಡ್ತಾರೆ. ಯಾಕೆ ಕೆಲಸ ಬಿಡ್ತಿದೀಯಾ, ಏನಾಯಿತು ಅಂತ. ಆಗ ಆ ವ್ಯಕ್ತಿ ಹೇಳ್ತಾನೆ, ನನ್ನ ಬಗ್ಗೆ ಈ ಆಫೀಸ್ನಲ್ಲಿ ಎಲ್ಲರೂ ಸಹ ಇಲ್ಲ ಸಲ್ಲದ ವಿಷಯದ ಬಗ್ಗೆ ಮಾತಾಡ್ತಾರೆ, ಹಾಗಾಗಿ ನನ್ನ ಮನಸ್ಸು ಬಹಳ ನೊಂದಿದೆ, ಹಾಗಾಗಿ ಈ ಕೆಲಸವನ್ನು ಬಿಡಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಮತ್ತೆ ಏನು ಮಾಡ್ತೀಯಾ ಮುಂದೆ ಅಂತ ಆತನ ಮಾತನ್ನು ಮುಂದುವರಿಸ್ತಾನೆ. ನಾನು ಮತ್ತೆ ಬೇರೆ ಕಡೆ ಕೆಲಸಕ್ಕೆ ಸೇರ್ಕೊತೀನಿ ಅಂತ ಆ ಕಾರ್ಮಿಕ ಹೇಳ್ತಾನೆ. ಹೌದಾ, ಹಾಗಿದ್ರೆ ನಾನು ನಿನ್ನ ರಾಜೀನಾಮೆಯನ್ನು ಅಕ್ಸೆಪ್ಟ್ ಮಾಡ್ತೀನಿ, ಆದರೆ ಅದಕ್ಕಿಂತ ಮುಂಚೆ ನಿನಗೊಂದು ಚಿಕ್ಕ ಕೆಲಸವನ್ನು ಕೊಡ್ತೀನಿ, ಆ ಚಿಕ್ಕ ಕೆಲಸವನ್ನು ನೀನು ಮಾಡಿ ಮುಗಿಸಿದ್ರೆ ಇವತ್ತೇ ಈ ರಾಜೀನಾಮೆಯನ್ನು ಸ್ವೀಕಾರ ಮಾಡ್ತೀನಿ ಅಂತ ಹೇಳ್ತಾರೆ. ಆ ಕಾರ್ಮಿಕ ಸಹ ಓಕೆ ಅಂತ ಹೇಳ್ತಾನೆ. ತಕ್ಷಣ ಏನು ಕೆಲಸವನ್ನು ಕೊಡ್ಬೋದು ಅಂತ ಯೋಚನೆ ಮಾಡ್ತಾ ಇರೋಷ್ಟರಲ್ಲಿ ಅವರ ಬಾಸ್ ಅವನ ಮುಂದೆ ಒಂದು ನೀರು ತುಂಬಿದ ಲೋಟವನ್ನು ಇಡ್ತಾರೆ. ಆ ಲೋಟದಲ್ಲಿ ಫುಲ್ ನೀರಿರುತ್ತೆ. ಹಾಗಾಗಿ ಅವ್ರು ಹೇಳ್ತಾರೆ, ನೋಡು, ಈ ಆಫೀಸನ್ನು ನೀನು 3 ಸುತ್ತು ಪ್ರದಕ್ಷಿಣೆಯನ್ನು ಹಾಕಬೇಕು, ಆದರೆ ಕಂಡೀಷನ್ ಅಪ್ಲೈ, ಇದರಲ್ಲಿ ಒಂದು ಹನಿ ನೀರು ಸಹ ಚೆಲ್ಲಬಾರ್ದು ಅಂತ ಹೇಳ್ತಾರೆ. ಅವನ ಗಮನ ಎಲ್ಲ ಆ ಲೋಟದ ಮೇಲೆ ಇರುತ್ತೆ, ಎಲ್ಲಿ ನೀರು ಚೆಲ್ಬಿಡುತ್ತೋ, ಎಲ್ಲಿ ಬಾಸ್ ನನ್ನ ರಾಜೀನಾಮೆಯನ್ನು ಸ್ವೀಕಾರ ಮಾಡೋದಿಲ್ವೋ ಅಂತ ಅವನ ಗಮನ ಪೂರ್ತಿ ಆ ನೀರಿನ ಲೋಟದ ಮೇಲೆ ಇರುತ್ತೆ. ನೀರಿನ ಲೋಟವನ್ನೇ ನೋಡಿಕೊಂಡು 3 ಸುತ್ತು ಆ ಆಫೀಸನ್ನು ಸುತ್ತಿ ತನ್ನ ಬಾಸ್ ಚೇಂಬರ್ಗೆ ಹೋಗ್ತಾನೆ. ನಾನು 3 ಸುತ್ತು ಹೋಗಿ ಬಂದೆ ಹಾಗೂ ಇದರಲ್ಲಿ ಒಂದು ಹನಿ ನೀರು ಸಹ ಚೆಲ್ಲಿಲ್ಲ ಅಂತ ಹೇಳ್ತಾನೆ. ಬಾಸ್ ನಕ್ಬಿಟ್ಟು, ಹೌದಾ, ಒಂದು ಹನಿ ನೀರು ಚೆಲ್ಲಿಲ್ವಾ ಅಂತ ತಮಾಷೆ ಮಾಡ್ತಾರೆ. ಆಮೇಲೆ ಅವ್ರು ಹೇಳ್ತಾರೆ, ಈ 3 ಸುತ್ತು ನೀನು ನಡಿಬೇಕಾದ್ರೆ ಯಾರ್ಯಾರು ಏನೇನು ಮಾತಾಡಿದ್ರು ಅಂತ ನಿನಗೆ ಗೊತ್ತಾಯ್ತಾ ಅಂತ ಹೇಳ್ತಾರೆ. ಅವನು, ಇಲ್ಲ, ನಾನು ಅದ್ರ ಬಗ್ಗೆ ಗಮನನೇ ಕೊಡಲಿಲ್ಲ, ಯಾಕೆಂದರೆ ನನ್ನ ಪೂರ್ತಿ ಗಮನ ಈ ನೀರಿನ ಲೋಟದ ಮೇಲೆ ಇತ್ತು, ಎಲ್ಲಿ ನೀರು ಚೆಲ್ಲೋಗುತ್ತೋ ಅಂತ ನನ್ನ ಗಮನ ನೀರಿನ ಲೋಟದ ಮೇಲೆ ಇದ್ದಿದ್ದರಿಂದ ನನಗೆ ಬೇರೆಯವರ ಮಾತು ಕೇಳಿಸ್ಲೇ ಇಲ್ಲ ಅಂತ ಹೇಳ್ತಾನೆ. ಆಗ ಅವರ ಬಾಸ್ ನಕ್ಬಿಟ್ಟು ಹೇಳ್ತಾರೆ, ಇದನ್ನೇ ನಾನು ನಿನಗೆ ಹೇಳಬೇಕು ಅಂದ್ಕೊಂಡಿದ್ದು. ನೀನು ಕೇವಲ ನಿನ್ನ ಕೆಲಸದ ಬಗ್ಗೆ ಮಾತ್ರ ಗಮನ ಕೊಟ್ಟರೆ ಬೇರೆಯವರು ನಿನ್ನ ಬಗ್ಗೆ ಏನು ಮಾತಾಡ್ತಾರೆ ಅಂತ ನಿನಗೆ ಗೊತ್ತಾಗೋದಿಲ್ಲ. ಅಷ್ಟೇ ಅಲ್ಲ, ಈ ಆಫೀಸಲ್ಲ ನೀನು ಬೇರೆ ಆಫೀಸಿಗೆ ಹೋದರೂ ಸಹ ಇದೇ ರೀತಿ ಇರುತ್ತೆ, ಬೇರೆಯವರು ಗಾಸಿಪ್ ಮಾಡ್ತಾರೆ, ನೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ನಿನ್ನ ಕೆಲಸದ ಬಗ್ಗೆ ಮಾತ್ರ ನೀನು ಗಮನವನ್ನು ಕೊಡಬೇಕು ಅಂತ ಹೇಳ್ತಾರೆ. ಇದೇ ವಿಷಯವನ್ನು ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾ ಹೋಗ್ತಾನೆ. ಕೇವಲ ನಿನ್ನ ಕರ್ಮವನ್ನು ಮಾಡು, ಬೇರೆ ಯಾವುದರ ಬಗ್ಗೆಯೂ ಸಹ ನೀನು ಆಲೋಚನೆಯನ್ನು ಮಾಡಬೇಡ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಕೃಷ್ಣ ಭಗವದ್ಗೀತೆಯ ಹೆಜ್ಜೆ ಹೆಜ್ಜೆಯಲ್ಲಿ ನಮಗೆ ನಾವು ನಮ್ಮ ಜೀವನದಲ್ಲಿ ಹೇಗಿರಬೇಕು ಅಂತ ಹೇಳ್ಕೊಡ್ತಾ ಹೋಗ್ತಾನೆ. ಹಾಗಾಗಿ ನಾವು ಮಾಡುವ ಕೆಲಸದ ಬಗ್ಗೆ ಮಾತ್ರ ಗಮನ ಹರಿಸೋಣ. ಹಾಗೆಯೇ ಸಮಯ ಸಿಕ್ಕಾಗ ದೇವರ ನಾಮಸ್ಮರಣೆ ಮಾಡೋಣ. ಓಂ ನಮೋ ನಾರಾಯಣಾಯ.